ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿಮೂರರ ವಿನೋಬ ಕಾಲೋನಿಯಲ್ಲಿ ಪ್ರತಿ ವರ್ಷ ಗಣೇಶನ ಹಬ್ಬದಂದು ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಆಚರಣೆ ಮಾಡುತ್ತಾ ಬರುತ್ತಿದ್ದು, ಈ ವರ್ಷ ಕೂಡ ವಿನೋಬ ಕಾಲೋನಿಯ ಯುವಕರ ಬಳಗ ಅದ್ದೂರಿಯಾಗಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಗೆ ಈ ಬಾರಿ ಆಂಧ್ರ ಪ್ರದೇಶದ ಕಾಣೆಪಾಕಂನ ಗಣಪತಿ ದೇವಾಲಯದಿಂದ ತಂದಿದ್ದ ಐದು ಕೆಜಿ ತೂಕದ ಲಾಡುವನ್ನು ಹರಾಜು ಮಾಡಲಾಗಿದ್ದು, ಈ ಹರಾಜಿನಲ್ಲಿ ಹಲವಾರು ಯುವಕರು ಪಾಲ್ಗೊಂಡು ಹದಿನಾರು ಸಾವಿರ ರು ತನಕ ಹರಾಜು ಕೂಗಿದರಲ್ಲದೆ ಕೊನೆಯದಾಗಿ ಅಂಬಾನಿ ಚಿಟ್ ಫಂಡ್ನ ಮಾಲೀಕರಾದ ಅಂಬಾನಿ ಮಂಜೂರ್ ಅವರು ಹದಿನಾರು ಸಾವಿರದ ನೂರು ರೂಗಳಿಗೆ ಹರಾಜು ಕೂಗುವುದರ ಮೂಲಕ ಲಾಡುವನ್ನು ಕೊಂಡುಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಗಣಪತಿ ವಿಗ್ರಹಕ್ಕೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಹಾಗೂ ಹದಿನಾರು ಸಾವಿರ ನೂರು ರೂಗಳಿಗೆ ಹರಾಜು ಅಂಬಾನಿ ಮಂಜುನಾಥ್ರವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ವಿನೋಬ ಕಾಲೋನಿಯ ಮುಖಂಡರಾದ ರಂಗಪ್ಪ, ಸುಬ್ರಹ್ಮಣ್ಯಪ್ಪ, ನ Chandrappa, Nanjundappa, P V Ravi, Vijayanaga, Santosh, K S Krishna, Coke Shankara, colony Raju, Murthy, Narasimha L T N, Ram Lakshman, Chinna, Vijay Naveen, Narasimhamurthy, Kiriti, Sunil, Pavan colony, G K Shivanna, Nagesh, Lucky ಸೇರಿದಂತೆ ವಿನೋಬ ಕಾಲೋನಿಯ ನಿವಾಸಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ದೇವತಾಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಏಕದಂತಾ ವಿದ್ಮಹೇ. ಅತ ಆವಾಹನ ಪೂಜಾಂಚ ಕರಿಷ್ಯೆ. ದೇವತಾಭ್ಯೋ ನಮಃ. ಅರ್ಚಕಮುಖೇನಾಹಂ ಯತ್ಕಿಂಚಿತ್ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಪುಷ್ಪಮಾಲಿಕಾನಾಂತರೇಹಂ ಶ್ರೀಸ್ವಾಮಿ ದೇವತಾಭ್ಯೋ ನಮಃ. ದಿವ್ಯಮಂಗಳಾಹಂ ಧೂಪಮಾಘ್ರಾಪಯಾಮಿ. ಓಂ ನಮೋ ನಾರಾಯಣ. ವಿಷ್ಣು ಗೋಪಾಹಂ ಅತಾಭ್ಯಃ ತದೋ ಕರ್ಮಾಣಿ ಧಾರಯನ್ ವಿಷ್ಣು ಕರ್ಮಾಣಿ ಕಶ್ಯಪದ ಇಂದ್ರಸ್ಯ ಯದ್ದುಷ್ಯಕಾಹಂ ಶ್ರಿಯಕಾಂತಾಯ ಕಲ್ಯಾಣ ನಿಧಯೇಂದ್ರಯೇತ್ನಾಂ ಶ್ರೀವೆಂಕಟನಿವಾಸಾಯ ಮಂಗಳಂ ಮಂಗಳಂ ಕೌಸಲ.
ಮಹನೀಯ ಗುಣಾತ್ಮನೆ ಚಕ್ರವರ್ತಿ ಸಂಭೂತಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಮೂರ್ತಯೇ ಸರ್ವಸ್ಯ ಶಕ್ತ್ಯೈಃ ಸರ್ವಮೇವ ತೇನಾಪ್ನೋತಿ. ಸರ್ವಂ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಆಪದ್ಬಾಂಧವ ಅನಾಥರಕ್ಷಕ ಗೋವಿಂದ, ಜಯ ಬೋಲೋ ಗಣೇಶ.
ಮಾಡಿದಂತಹ ಗಣೇಶ ವಾರ್ಷಿಕೋತ್ಸವ ಈ ದಿನ ವಿನೋಭಾ ಕಾಲೋನಿಯಲ್ಲಿ ವಿನೋಭಾ ಕಾಲೋನಿ ಯುವಕರ ಬಳಗದ ವತಿಯಿಂದ ಲಡ್ಡು ಆಕ್ಷನ್ ಅನ್ನು ಇಟ್ಟಿದ್ದಾರೆ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯ ಯುವಕ, ಮಹಿಳೆಯರು, ಕಿರಿಯರಿಗೆಲ್ಲರಿಗೂ ವಂದನೆಗಳನ್ನು ಸ್ವೀಕರಿಸ್ತೇನೆ. ಈ ಲಡ್ಡು ಆಕ್ಷನ್ ಎರಡು ಸಾವಿರದಿಂದ ಪ್ರಾರಂಭ ಆಗುತ್ತೆ. ಅದೇ ರೀತಿ ಈ ಲಡ್ಡು ಆಕ್ಷನ್ಗೆ ನಮ್ಮ ಕಾಲೋನಿಯಲ್ಲಿ ನಮ್ಮ ರವಿ ಅನ್ನವರು, ನಾಗರಾಜ್ ಅನ್ನವರು, ಕೆ ಎಸ್ ಕೃಷ್ಣ ಅನ್ನವರು, ಎಲ್ ಟಿ ಎನ್ ನರಸಿಂಹಣ್ಣವರು, ಶಂಕರಣ್ಣ ಅವರು, ಅಡ್ವೊಕೇಟ್ ನರಸಿಂಹಣ್ಣವರು, ರಮೇಶ್ ಅನ್ನವರು, ಅಂಬಾನಿ ಮಂಜನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ನರೇಶ್ ಬಂಡೆ ನರೇಶ್ ಅನ್ನವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಸೇವಕ್ ಮುರಳಿ ಅನ್ನವರು ಕೂಡ ಬಂದಿದ್ದಾರೆ. ಎರಡ್ ಸಾವಿರ ಕೆ ಎಸ್ ಕೃಷ್ಣ ಅವರು ಐದು ಸಾವಿರ, ಅಂಬಾನಿ ಮಂಜನ್ ಅವರು ಆರು ಸಾವಿರ, ಕೆ ಎಸ್ ಕೃಷ್ಣ ಅವರು ಎಂಟು ಸಾವಿರ, ಬಂಡೆ ನರೇಶ್ ಅವರು ಹತ್ತು ಸಾವಿರ, ಹನ್ನೆರಡು ಸಾವಿರ ಮಂಜನ್ ಅವರು, ವಿಜಯ ನಾಗಲ್ ಅವರು ಹದಿಮೂರು ಸಾವಿರ, ಹದಿನೈದು ಸಾವಿರ ಅಂಬಾನಿ ಮಂಜನ್ ಅವರು ಹದಿನೈದು ಸಾವಿರ, ಬಂಡೆ ನರೇಶ್ ಅವರು ಹದಿನಾಲ್ಕು ಸಾವಿರ, ಕೆ ಎಸ್ ಕೃಷ್ಣ ಅವರು ಹದಿನೈದು ಸಾವಿರ, ಕೆ ಎಸ್ ಕೃಷ್ಣ ಅವರು ಹದಿನೈದು ಸಾವಿರ, ಹದಿನೈದು ಸಾವಿರ ಕೆ ಎಸ್ ಕೃಷ್ಣಣ್ಣ ಅವರು, ಎಲ್ ಟಿ ಎನ್ ನರಸಿಂಹಣ್ಣ ಅವರು ಹದಿನಾರು ಸಾವಿರ. ಕೂಗ್ಬೋದು, ಈ ಕಡೆಯಿಂದ ಯಾರು ಕೂತಿಲ್ಲ. ಶಂಕರಣ್ಣ ಅವರು ಹದಿನೈದು. ಕೆ ಎಸ್ ಕೃಷ್ಣ ಅವರು ಹದಿನೈದು ಸಾವಿರ. ಇನ್ನ ಕೂಗ್ಬೇಕು. ಅಂಬಾನಿ ಮಂಜಣ್ಣ, ಮಂಜಣ್ಣ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಅಂಬಾನಿ ಮಂಜಣ್ಣ ಅವರು ಹದಿನೈದು ಸಾವಿರದ ಐನೂರು, ಸಾವಿರದ ಐನೂರು ಅಂಬಾನಿ ಮ- ಬಂಡೆ ನರೇಶನ್ ಅವರು ಹದಿನಾರು ಸಾವಿರ, ಹದಿನಾರು ಸಾವಿರ ಬಂಡೆ ನರೇಶನ್ನ. ಈ ಕಡೆ ಇರಿ ಇರಿ, ಇನ್ನೂ ಇದೆ ಇದೆ. ಹರೀಶ್ ಅವರು ಬರ್ಬೇಕು ಮುಂದೆ. ದೇವರಾಜ ಹದಿನಾರು ಸಾವಿರ ಬಂಡೆ ನರೇಶನ್ ಅವರು ಹದಿನಾರು, ಹದಿನಾರು. ಬೇಗನೆ ಕೂಗ್ಬೇಕು. ರವಿ ಅವರು, ಮುರಳೀನ, ಸೇವಾಗ್ ಮುರಳೀನ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಬೇಗನೆ ಕೂಗಿ. ಟೈಮ್ ಇಲ್ಲ. ಹದಿನಾರು ಸಾವಿರ ಬಂಡೆ ನರೇಶನ್ ಅವರು. ಮನೇಂದ್ರಣ್ಣ ಬನ್ನಿ ಮುಂದೆ. ಒಂದನೇ ಸಾರಿ ಬಂಡೆ ನರೇಶನ್ ಅವರಿಗೆ ಹದಿನಾರು ಸಾವಿರ. ಒಂದನೇ ಸಾರಿ ಹದಿನೇಳು ಸಾವಿರ ಅಂಬಾನಿ ಮಂಜಣ್ಣವರು. ಬರ್ಲಿ ಜೋರಾದ ಚಪ್ಪಾಳೆ. ಅಂಬಾನಿ ಮಂಜಣ್ಣವರು ಹದಿನೇಳು ಸಾವಿರ, ಹದಿನೇಳು ಸಾವಿರ ಮಂಜಣ್ಣ, ಅಂಬಾನಿ ಮಂಜಣ್ಣ ಹದಿನೇಳು, ಹದಿನಾರು ಸಾವಿರದ ನೂರು. ನರೇಶಣ್ಣ ಬಿಟ್ಕೊಡೋಣ. ಹದಿನಾರು ಸಾವಿರ ಒಂದನೇ ಸಾರಿ, ಹದಿನಾರು ಸಾವಿರ ಎರಡನೇ ಸಾರಿ, ಹದಿನಾರು ಸಾವಿರದ ನೂರು ಎರಡನೇ ಸಾರಿ, ಹದಿನಾರು ಸಾವಿರದ ನೂರು ಮೂರನೇ ಸಾರಿ. ಬರ್ಲಿ ಜೋರಾದ ಚಪ್ಪಾಳೆ ಅಂಬಾನಿ ಮಂಜಣ್ಣ ಅವರಿಗೆ.
ವಿನೋಭಾ ಕಾಲೋನಿ ಎರಡ್ ಸಾವಿರ ಇಪ್ಪತ್ತ್ ಮೂರು ರಲ್ಲಿ ವಿನೋಭಾ ಕಾಲೋನಿಯಲ್ಲಿ ಯು- ಯುವಕರ ಬಳಗದ ವತಿಯಿಂದ ಆಯೋಜಿಸಿದ ಲಡ್ಡು ಆಕ್ಷನ್ ಅನ್ನು ನಿನ್ನೆ ವರ್ಷ ಹನ್ನೆರಡು ಸಾವಿರಕ್ಕೆ ಬುತ್ತಿ ರವಿಯನ್ನವರು ಪಡೆದಿರುತ್ತಾರೆ. ಅದೇ ತರ ಈ ವರ್ಷ ಈ ಪ್ರಸಾದ ಕಾಣಿಪಾಕದಿಂದ ಬಂದಿರತಕ್ಕಂತ ವಿನಾಯಕನ ಪ್ರಸಾದ ಆಗಿರುತ್ತೆ. ಈ ವರ್ಷ ನಮ್ಮ ಅಂಬಾನಿ ಮಂಜಣ್ಣವರು ಹದಿನಾರು ಸಾವಿರ ನೂರು ರೂಪಾಯಿಗೆ ಪಡೆದಿರುತ್ತಾರೆ. ಈ ಲಡ್ಡು ಕಾಣಿಪಾಕದಿಂದ ನೇರವಾಗಿ ನಾವು ನಮ್ಮ ಕಾಲೋನಿಗೆ ತಂದು ಆಕ್ಷನ್ ಇಟ್ಟಿದ್ದೀವಿ. ಈ ಆಕ್ಷನ್ ಅಲ್ಲಿ ಹದಿನಾರು ಸಾವಿರದ ನೂರು ರೂಪಾಯಿಗೆ ನಮ್ಮ ಅಂಬಾನಿ ಮಂಜಣ್ಣವರು ಪಡೆದಿರುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಜನತೆಗೆ ಮತ್ತು ನಮ್ಮ ವಿನೋಭಾ ಕಾಲೋನಿ ಜನರಿಗೆ ಎಲ್ಲರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಗಮಿಸಕ್ಕೆ ಮುಖ್ಯವಾದ ನಾಗ ಮತ್ತು ರಾಜು, ರವಿ ಇವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಮತ್ತೆ ಈ ದೇವರ ಪ್ರಸಾದ ನನಗೆ ಸಿಕ್ಕಿರೋದಕ್ಕೆ ಆ, ನನಗೆ ತುಂಬಾ ಹೆಮ್ಮೆ ಆಗ್ತಿದೆ. ಇದು ನಾನು ಕೊಟ್ಟಿರೋ ಅಮೌಂಟ್ ದೇವರಿಗೆ ಉಪಯೋಗ ಆಗಲಿ, ಪ್ರತಿ ವರ್ಷನೂ ಇದೇ ತರ ನಡೀಲಿ ಅಂತ ಆಶಿಸುತ್ತೇನೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.